ಏ ಗಿರ್ಜವ್ವ, ಗಿರ್ಜವ್ವ, ಎದ್ದೇಳ್ತೀಯನ? ಏ ಆಲೆ ಸೂರ್ಯ ನೆತ್ತಿ ಮ್ಯಾಗ ಬಂದಾನ, ಆಲೆ 8:30 ಆಗೈತಿ, ಇನ್ನೂ ಎದ್ದಿಲ್ಲ. ಎಷ್ಟೊತ್ತಾತ್ ನಿನ್ನ ಎಬ್ಸಾಕತ್ತು? ಯಾಕೆ ಶಾಂತಕ್ಕ, ಮುಂಜಾತ್ಲೆ ಬಾಗಲ್ದಾಗ ನಿಂತು ಹಿಂಗ್ಯಾಕೆ ಒದ್ರಾಕತ್ತಿ? ಹ್ಞೂ, ನಿನ್ನೆ ನಾಯಿ ಕಡಿದಿತ್ತು, ಅದಕ್ಕೆ ಒದ್ರಾಕತ್ತನ್ ನೋಡುವ. ಅಯ್ಯ, ಕೇಳಿದ ನೀ ಏನ ಎಷ್ಟು ಅಡ್ಡದಿಡ್ಡಿ ಮಾತಾಡ್ತಿ? ಮತ್ತು ನೀನು ಎಷ್ಟು ಧೈರ್ಯ ಇಂದ್ರ ಒದ್ರಾಕತ್ತಿ ಅಂತೀಯಲ್ಲ, ಯಾಕ ಜೋರ್ ಜೋರ್ ಮಾತಾಡಕತ್ತಿ ಅಂದಿದ್ರೆ ನಿನಗೇನಾಕಿತ್ತು? ಆತ್ ಬಿಡುವ, ತಪ್ಪಾತು. ಯಾಕ ಮುಂಜೆ ಆತ್ಲೆ ಜೋರ್ ಜೋರ್ ಮಾತಾಡಕತ್ತಿ ಅಲ್ಲಿ, ಏನಾತು? ಹಾಳು ಹಡ್ಬಿಟ್ಟಿ ಫ್ಯಾಷನ್ ಬೆಂಡ್ಲಿ ಸೊಸಿ ಮಾಡ್ಕೊಂಬಂದನಲ್ವಾ. ಸೂರ್ಯ ನೆತ್ತಿ ಮ್ಯಾಗ ಬಂದು 12 ಆದ್ರೂ ಹೇಳಲ್ಲ ಬೆಂಡ್ಲಿ. ಎಲ್ಲರ ಎದ್ದು ಒಂಚೂರು ಕಸ ಗಿಸ ಹೊಡಿತಾಳ. ಅಲ್ಲೇ ಶುಕ್ರಾರ ಇವತ್ತ ಅಂದ್ರೆ ಏನು ಹೇಳವಲ್ಲ ನೋಡಿ, ಇಷ್ಟೊತ್ತ ತೆಪ್ಸಾಕತ್ತು. ಇದು ಒಂದು ಕಸ್ಬರಿ ಅನ್ಬೇಕಿಲ್ಲ. ನಾ ಮಾಡ್ದಾಗಿದ್ರೆ ಕಿನ್ನಿ ಯಾಕೆ ತರಬೇಕಿತ್ತು ನಾನು? ನನಗೆ ಬಗ್ಗಕ್ಕಾಗಲ್ಲ, ನಾನು ಹೊಡೆದು ಹಳೆ ಮಾತಾಕಿತ್ತು. ನಿಮ್ಗೆ ಬಗ್ಗಕ್ಕಾಗಲಿಕ್ಕೆ ಹೊಡೆದಿಲ್ಲ ನಾನು. ಎದ್ದು ಕಸ ಹೊಡಿತಾಳ ಅಂದ್ರೆ ಬಾಗಿಲಿಗೆ ನೀರು ಹಾಕಿ ಮುಂದೆ ಕೆಲಸ ಚಾಲೂ ಮಾಡ್ಕೊತ ಅಂದ್ರೆ ಏನು ಇಷ್ಟೊತ್ತಾದ್ರೂ ಹೇಳವಲ್ಲ. ಈಗೇನು ಅಂತ ಬಿಡಿ ಯವ್ವ, ನೀನ ಅನ್ನ. ಅಲ್ಲ, ಇವ ಶುಕ್ರಾರ, ಒಂಚೂರು ದೌಡ್ ದೌಡ್ ಎದ್ದು ಯಾರಾದರೂ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ಅಡುಗೆ ಚಾಲೂ ಮಾಡ್ಕೊಂತಾರ, ಜಳಕ ಮಾಡಿ ಪೂಜೆ ಮಾಡಿ. ಇದೇನಿಲ್ಲ, ನಮ್ದು ಅರಿಷ್ಟ ಇನ್ನೂ ಹತ್ತಾದ್ರೂ ಬಿದ್ದತ್ ನೋಡಿ ಎಲ್ಲರ. ತೀರ ಹಿಂಗಾದ್ರ ಲಕ್ಷ್ಮಿ ಮನೆಗೆ ಬರ್ತಾ ಅನ್ನೋ ಹೆದರಿ ಓಡೇ ಹೋಕ್ಕ. ಹಾಳು ಬಾಗ್ಲ ನೋಡಿ ಹೆದರಿ ಓಡ್ ಹೋಗ್ಬಿಡ್ತಾ ಆಕಿ ಲಕ್ಷ್ಮಿ. ಸುಳುವು ಹಾಕಲ್ಲ, ಅವಾಗ ಕುಂದ್ರು ಅಲ್ರಾಕ.
ಅಯ್ಯ, ಏನಾತ್ ಬೇ ಯವ್ವ, ಎದಕ್ಕೆ ಒದ್ರಾಕತ್ತಿ ಮುಂಜಾತ್ಲೆ? ಒಂಚೂರು ನೆಮ್ಮದಿಯಾಗಿ ಮಕ್ಕೊಳಕ್ ಬಿಡಲ್ಲ. ಎಲ್ಲಾರ 5:30ಗೆ ಎದ್ದು ನಿಂತು ಒದ್ರಾಡಕ್ ನಿಂತು ಬಿಡ್ತಿ.
ಬಾ, ಒದ್ರಾಡ್ತೀನಿ, ನಾನು ಒದ್ರಾಡ್ತೀನಿ. ನಿನಗೆ ನಿನ್ನ ಹೆಂಡ್ತಿ ಮಾಡೋದೆಲ್ಲ ಚಲೋನ, ನಾ ಮಾಡೋದೆಲ್ಲ ತಪ್ಪ ನಿನಗೆ?
ಈಗೇನ ಬಾಗ್ಲ ಕಸ ಹೊಡಿಬೇಕಿಲ್ಲ, ನಾ ಹೊಡ್ತೀನಿ, ಸುಮ್ ಕುಂದ್ರು, ಒದರ್ಬೇಡ ನೀನು.
ಯವ್ವ ಯವ್ವ ಯವ್ವ, ಶಾಂತಕ್ಕ ನೋಡ, ನಿನ್ ಮಗ ಅಲ್ಲಿ ಸೊಸಿನ ಹೆಂಗ್ ವಹಿಸ್ಕೊಂಡ್ ಬರಾಕತ್ತಾನ, ಬಾರಿ ಬಿಡುವ. ಬಾಡೆ ಊರ್ ಬಾಡೆ, ಹೆಂಡ್ತಿನ ಹೆಂಗ್ ವಹಿಸ್ಕೊಂಡ್ ಬರ್ತಾನ ನೋಡ್, ತಡಿ ಒಂದ್ ಮಕ ಹಾಕ್ತಾನ ಬೇಸು. ಅಲ್ಲ, ನಾ ಒಬ್ಬೇಕಿ ಇದ್ದಾಗ ಎಷ್ಟು ಕೆಲಸ ಮಾಡ್ತಿದ್ದೆ, ಅವಾಗ ಒಂದಿನಾರ ಯವ್ವ ನಿನಗೆ ಅಟ್ಲೀಸ್ಟ್ ನನಗೆ ಆರಾಮಿಲ್ದಾಗರ ಯವ್ವ ನಿನಗೆ ಆರಾಮಿಲ್ಲ ಕುಂದರು ನಾ ಮಾಡ್ತೇನಿಲ್ಲ. ಈ ಹೆಂಡತಿಗೆ ತೆಗುವಾಕತ್ತಂತ ಹೇಳಿ ಕಸ ಹೊಡ್ಯಾಕ ಬಂದಿಯಲ್ಲ ಹೆಂಗಸರಂಗ. ಬಾಡ್ಯಾ ನಡಿ, ಕಸ್ಬರಿ ಮುಟ್ಟಿದ ಅಂದ್ರೆ ನಿನ್ನ ಮತ್ತೆ ಆ ಕಸ್ಬರಿ ಹಿಂಡ್ಲೆ ಹೊಡಿತೇನೆ ನೋಡಿ ನಿನ್ನ ಹಂಗ. ಹುಷಾರಾಗಿರ, ಸರಳ ನಡೆದ್ ಬಿಡಿ ಈಗ, ಎದಕ್ಕ ಹೊಂಟಿ ಹೋಗು.
ನಿನಗರ ಒದ್ರದ ಒಂದು ನಿನಗೆ ಮಾಡಿರೋ ಒಂದಂತಿ, ಮಾಡ್ಲಾಂದ್ರ ಒಂದಂತಿ. ನಡಿಯತ್ತ ಹಾಗೊಂಡಿ ಬೇಕಾ.
ನೋಡ ಹೆಂಗ್ ಹೆಂಡತಿ ವಹಿಸ್ಕೊಂಬರ್ತಾನ. ಅವ್ವ, ಆದ್ರೂ ಈಗಿನ ಗಂಡಸರುಗಳು ಅವ್ವ ಅನ್ನೋದು ನೋಡಲ್ ಬಿಡು, ಬರೇ ಹೆಂಡ್ತಾರ ಅಂತಾರ. ಎದ್ದನ? ಎಷ್ಟೊತ್ತಾತ್ ಮಕ್ಕೊಂಡು? ಆಗಲಿಂತ್ರ ಎಬ್ಸಾಕ್ತೀನಿ, ಎದ್ದು ಬರ್ತೀನ ಹೊರಗ? ಈ ಎದ್ದು ಬರ್ಲಿಲ್ಲ ಅಂದ್ರೆ ಮತ್ತೆ ನಿನ್ನ ಏನು ಮಾಡ್ದ ಮಾಡ್ಕೇ ಬಿಡ್ತಾನೆ ನೋಡು, ನಿಮ್ಮ ಅಪ್ಪನ ಮನೆಗೆ ಓಡ್ಸೇ ಬಿಡ್ತಾನೆ. ಹೋಗ್ಬಿಡು ನೀ ಸರಳ, ಬೇಡ ಬೇಡ. ಏ ನೆಮ್ಮದಿ ಈಗ ಒಂದು ತಾಸು ಮಕ್ಕಳಾಕ್ ಬಿಡಲ್ಲ ನೋಡಿ ತೀರ. ಏನು ವಟ ವಟ ಹಚ್ತಿರ್ವಾ ಎಲ್ಲರೂ. ಒಂದು 5ಕ್ಕೆ ಎದ್ದು ತಕ್ಕತ್ತೈ ಅಂತ ಕುಣ್ಯಾಕ್ ನಿಂತು ಬಿಡ್ತೀರಿ ನೋಡ್ರಿ ನೀವಾರ ಹತ್ತೀರ. ಹೊತ್ತು ಏಟಾಗೈತೆ ನೋಡಿ ಏನ? ಆಲೆ 9 ಆಗೈತಿ, ಇನ್ನೂ ಭಾಳ ಕಸ ಇಲ್ಲ, ನೆಲ ಇಲ್ಲ, ಏನಿಲ್ಲ. ಇವತ್ತು ನೋಡಿ ಶುಕ್ರವಾರ, ಮಂದಿ ಮನ್ಯಾಗ ಹೋಗಿ ಆಲೆ ಎಲ್ಲ ಮಾಡಿ ಅಡಿಗೆ ಮಾಡಿಟ್ಟು ಜಳಕ ಮಾಡಿ ಪೂಜೆ ಮಾಡಿರ್ತಾರ. ನೀನು ಅದಿ, ನೀನು ಇಷ್ಟೊತ್ತಾದ್ರೂ ಎದ್ದಿಲ್ಲ ನೀನು. ಇದನ್ನ ಕಲ್ಸಾರನೇ ನಿಮ್ಮಪ್ಪವ್ವ?
ನಮ್ಮಪ್ಪ ಒಂದು ತಂಟಿಗೆ ಬರಬೇಡ್ರಿ, ನೀವು ಹುಷಾರಾಗಿರಿ. ಓದಿ ಎಲ್ಲ ಅಷ್ಟಕಂಡ ಗೊತ್ತಾಗಲ್ಲ ನಿನಗೆ, ದೌಡೆದ್ದು ಎಲ್ಲ ಕೆಲಸ ಮಾಡೋಕನ್ನೋದು ತೀರ. ನಿಮ್ಮ ಮನ್ಯಾಗಾದ್ರೆ 10ಕ್ಕೆ ಎದ್ದು ನಡಿತೈತಿ, ಇಲ್ಲೇ ಸಸಿ ನೀನು ದೌಡೆದ್ದು ಹರೆ ಮಾಡೋಕ್ ತಡ ತಡ ತೀತೈತಿಲ್ಲ ಆಟ್ರ ನಿಂಗೆ. ಹ್ಞೂ, ನಮ್ಮ ಮನ್ಯಾಗ ಆದ್ರ 10ರ ತನ ಮಕ್ಕಂತಿದ್ದೆ, ನಿಮ್ಮ ಮನೆಯಾಗಿದ್ಕ ದೌಡೆದ್ದನ್ರಿ. ಅದನ್ನ ತಿಳ್ಕರಿ ಮೊದ್ಲು. ಯವ್ವ ಯವ್ವ ಯವ್ವ, ಶಾಂತಕ್ಕ ಹೆಂಗೆ ಒಳ್ಳೆ ಮಾತಾಡ್ತಾಳವ ನಿನ್ನ ಸಸಿ ನಿನಗ. ಏನ್ ಕೇತಿ ಯವ್ವ, ಕತಿಗಾಲ ಐತಿ ಎಲ್ಲರ ಹಾಕಿದ್ದು. ನೋಡ್ರಿ, ನಿಮ್ದು ನೀವು ನೋಡ್ಕೊರಿ. ನಿಮ್ಮ ಮನ್ಯಾಗ ಜಗ್ಗಿರ್ತೈತಿ, ಮತ್ತು ನಮ್ಮ ಮನೆಗೆ ಬಂದು ಬೆಂಕಿ ಹಾಕಕ್ ಹೋಗ್ಬೇಡ್ರಿ ಏನ. ಯವ್ವ ಯವ್ವ ಯವ್ವ, ನನಗ ಬೈತಾಳ ನೋಡಿ ಯವ್ವ. ಬರಲ್ವ ಯವ್ವ ಶಾಂತಕ್ಕ ಇನ್ನು ನಿಮ್ಮ ಮನೆಗೆ ನಾನು? ಯವ್ವ, ನಮ್ದು ಮರ್ಯಾದೆ ತೆಗಿತಾಳವ ನಿನ್ನ ಸಸಿ, ಹಗರ ಇಲ್ಲ ಬಿಡು. ನೋಡ್ರಿ, ಮತ್ತೆ ಮರ್ಯಾದೆ ಕೊಟ್ಟು ಇಷ್ಟ ಇಟ್ಟ ತನಕ ಚಂದಾಗಿ ಮಾತಾಡೀನಿ. ನಮ್ಮ ಅತ್ತಿ ಸೊಸಿ ನಡು ತಂದು ಇಡಾಕ್ ನೋಡ್ಯಾರ ಮತ್ತೆ ಸರಿನೇ ಇರಂಗಿಲ್ಲ. ಸರಳ ಹೋಗ್ಬಿಡ್ರಿ. ನಿಮಗೆ ಮಂದಿ ಮನೆಗೆ ಬಂದು ಮಂದಿದ್ ಮಾತಾಡ್ಲಿಲ್ಲ ಅಂದ್ರೆ ತಿಂದಿದ್ದು ಇಳಲ್ ಕಾಣ್ತೈತಿ. ಮೊದ್ಲ ಇದನ್ನ ಬಿಡ್ರಿ, ಮಂದಿ ಮನೆಗೆ ಹೋಗಿ ಬಿಡೋದು. ನೀವು ನೋಡ್ಕೊರಿ, ನಿಮ್ಮ ಮನ್ಯಾಗ ಸಾವಿರಾರು ಇರ್ತೈತಿ, ಮೊದ್ಲು ಅದನ್ನ ನೋಡ್ಕೊರಿ. ಮಂದಿ ಮನೆಗೆ ಬಂದು ಕಡ್ಡಿ ಹಾಕಿ ಮಜಾ ನೋಡ್ಬೇಡ್ರಿ, ಹುಷಾರಾಗಿರ್ರಿ ಮತ್ತೆ. ಯವ್ವ ಯವ್ವ ಶಾಂತಕ್ಕ, ನಾ ಹೊಕ್ಕನ್ವ ಯವ್ವ. ಇಕ್ಕಿ ನಿಂತ್ರ ನನ್ನ ಹೊಡೆದ ಬಿಡ್ತಾ ಇದ್ ನಿನ್ ಸೊಸಿ. ನಿಂದ್ರಲೇ ನಿಂದ್ರಲೇ, ಒಂಚೂರು ಬಾಯಿಲೆ ತಡಿ. ಗೊತ್ತೈತೆ ನನಗೆ, ನಾನು ನಿಂತ್ರೆ ಎಲ್ಲಾರನ್ನೂ ದೂರ ಮಾಡಕ್ಕ ಹಿಂಗೆ ಮನೆಗೆ ಬಂದರ್ನೆಲ್ಲಾರ ಜೊತೆ ಬೈದ್ ಬೈದ್ ಕಳಿಸ್ತೀನಿ ನೀನು. ಎಲ್ಲಾರನ್ನೂ ನಾನು ನಿಂತ್ರ ದೂರ ಮಾಡಿ ನನ್ನ ಮೂಳ್ ಗುಂಪು ಮಾಡಿ ನೀ ಮೆರಿಬೇಕಂತೀಯ ನೀನು. ಹಗರಿಲ್ಲ ನೀನು, ಫ್ಯಾಷನ್ ಮೂಳಿ. ಅತ್ತೇರ, ಜಾಸ್ತಿ ಮಾತಾಡ್ಬೇಡ್ರಿ. ನಾನು ನಿಮ್ಗೆ ಇಷ್ಟ ತನಕ ಮರ್ಯಾದೆ ಕೊಟ್ಟನಿ, ನನಗೂ ಅಷ್ಟ ಕೊಡ್ರಿ. ಏನು ನಿಮಗೆ ಕೆಲಸ ಮಾಡೋಕಿಲ್ರಿ? ಬಡ ಬಡ ಮಾಡಿ ನಿಮಗೆ ನಾಷ್ಟ ತಂದು ಕೊಡ್ತೇನೆ, ಸರಳ ಸುಮ್ಮನಿರ್ರಿ. ನನಗೆ ಸುಮ್ಮನಿರು ಅಂತಾಳೆ ನೋಡ್ರಿ ಫ್ರೆಂಡ್ಸ್. ಯಪ್ಪ, ಇಂಥ ಸಸಿ ಕೈಯಾಗ ಉರಿಯೋದು ಕಷ್ಟ ಐತೆ. ನಾನು ಈಗ ಹಿಂಗೆ, ಇನ್ನು ವಯಸ್ಸಾಗಿ ಮೂಲ ಗುಂಪಾಗಿದ್ದ ಕಾಲ್ ಕಿನ್ನಿ ಹಂಗ ಏನ. ನೋಡ್ರಿ ಫ್ರೆಂಡ್ಸ್, ಯಾವಾಗಲೂ ಅತ್ತಿ ಸೊಸಿನ ಹೆಂಗೆ ನೋಡ್ಕೊಂತ ಹಂಗೆ ಸೊಸಿ ಅತ್ತಿ ನೋಡ್ಕೊಂತಾಳ. ಇಷ್ಟ ಇರೋದ್ರಿ, ಇಬ್ಬರು ಹೊಂದ್ಕೊಂಡು ಹೋದ್ರ ಜೀವನ. ಮತ್ತು ಇನ್ನೊಂದು ಕಿವಿ ಮಾತಂದ್ರೆ, ಮತ್ತೊಬ್ರ ಮನ್ಯಾಗ ಏನಾರು ನಡ್ಯಾಕತ್ತಂದ್ರೆ ಅಲ್ಲಿ ಬಂದು ಮಜಾ ತಗೊಳ್ಳೋದು, ಅವ್ರಿಗೆ ಇನ್ನೂ ಸ್ವಲ್ಪ ಬೆಂಕಿ ಹಾಕೋದು, ಅವ್ರ ಮನೆ ಬಗ್ಗೆ ಮಾತಾಡೋದು, ಇವ್ರ ಮನೆ ಬಗ್ಗೆ ಮಾತಾಡಿದ್ನ, ಇದನ್ನ ಬಿಡ್ರಿ. ಮೊದ್ಲು ನಿಮ್ಮ ಮನೆ ನೀವು ನೋಡ್ಕೊರಿ. ನಿಮ್ಮ ಮನ್ಯಾಗ ಸಾವಿರಾರು ಇರ್ತೈತಿ, ಅದನ್ನ ನೋಡ್ಕೊರಿ. ಮಂದಿ ಮನ್ಯಾಗ ಹಂಗಂತ ಹಿಂಗಂತ ಅದ್ರ ಬಗ್ಗೆ ಮಾತಾಡಬೇಡ್ರಿ. ಏನು ಚಂದಾಗ ಜೀವನ ನಿಮ್ದಷ್ಟು ನೀವು ನೋಡಿಕೊಂಡು ಜೀವನ ಮಾಡ್ಕೊಂಡು ಹೋಗ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. ನಾನು ಇನ್ನು ಬರ್ತೇನೆ. ನನ್ನ ಸೊಸಿ ನಾಷ್ಟ ಮಾಡಿ. ನಾವು ಏಟ ಜಗಳಾಡಿದ್ರೆ ಆಕಿ ನನ್ನ ಸೊಸಿನ, ನಾವು ಅವ್ರತ್ತೆ. ನಾವು ಚಂದಾಗ ಇರ್ತೇವೆ. ಮೂರನೇದವ್ರು ಬಂದು ಏನು ಕಡ್ಡಿ ಅಳ್ಳಾಡ್ಸಿದ್ರು ಅದೆಲ್ಲ ನಡೆಯಲ್ರಿ. ನಾವು ಚಂದಾಗ ಇರ್ತೇವೆ. ಆಗಿನ ಪೂರ್ತಿ ಕಷ್ಟ ನಮ್ಮ ಜಗಳ.